ನಾಸಿರ್ ಹುಸೇನ್ ಅವ್ರು ಗೆದ್ದಿರೋವಂಥದ್ದು ಇಡೀ ದೇಶಕ್ಕೆ, ರಾಜ್ಯಕ್ಕೆ, ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆ ಗೆದ್ದಿರೋದು. ಅವರೇನು ಪಾಕಿಸ್ತಾನದಲ್ಲಿ ರಾಜ್ಯಸಭೆ ಗೆದ್ದಿಲ್ಲ. ಇಲ್ಲಿರೋಂಥ ಅವರು ಅಯೋಗ್ಯರವರು ಯಾರೋ ಜಿಂದಾಬಾದ್ ಹೇಳಿದಾರಲ್ಲ, ಈ ದೇಶದ ವೈರಿ ಅದು ಪಾಕಿಸ್ತಾನ, ಭಾರತದ ವೈರಿ ಅಂತ ಟ್ರೀಟ್ಮೆಂಟ್ ಮಾಡ್ತಾ ಇರೋದು. ನಮ್ಮ ದೇಶ ಯಾವ ರೀತಿ ಇತ್ತು, ಯಾವಾಗಿಂದ ಏನೇನು ಮಾಡ್ಕೊಂಬಂದ್ರು, ಈ ದೇಶನ ಭಾಗ ಮಾಡಿದಂಥ ಮಹಾತ್ಮ ಗಾಂಧಿ ದುಡ್ಡು ಕೊಟ್ಟರೆ ಅಷ್ಟು ಹೆಣಗಳನ್ನ ಕಳಿಸ್ದಂಥವ್ರು ಅವರು. ಅವ್ರಿಗೆ ಮರ್ಯಾದೆ ಅನ್ನೋದೇ ಗೊತ್ತಿಲ್ಲ. ಅಂಥವರು ಇಲ್ಲಿ ಜೀವನ ಮಾಡಿಕೊಂಡು ಇವನು ಅನ್ನಭಾಗ್ಯ ಅನ್ನಭಾಗ್ಯ ಈ ಭಾಗ್ಯ ಕೊಟ್ಟು ಅವ್ರನ್ನ ಪೋಷಣೆ ಮಾಡ್ತಾ ಇದ್ದಾನೆ ಅಷ್ಟೇ. ಅವರೆಲ್ಲ ದೇಶದ್ರೋಹಿಗಳು. ಅವರು ಜಿಂದಾಬಾದ್ ಹೇಳಿದ್ದಾರೆ ಅಷ್ಟೇ. ದೇಶ ಪ್ರೇಮಿಗಳು ಯಾರು ಅದಕ್ಕೆ ಜಿಂದಾಬಾದ್ ಹೇಳೋದಿಲ್ಲ, ಯಾರು ಬೆಂಬಲಿಸಲ್ಲ ಅದಕ್ಕೆ. ನಾವೆಲ್ಲ ವಿರೋಧಿಗಳು ಅದಕ್ಕೆ. ಕಾಂಗ್ರೆಸ್ನವ್ರಿಗೆ ವೋಟ್ ಬ್ಯಾಂಕ್ ಅಷ್ಟೇ. ಕಾಂಗ್ರೆಸ್ಗೆ ಏನು ದೇಶದ ಬಗ್ಗೆ ಅಭಿಮಾನ ಇಲ್ಲ. ಅವ್ರ ಪರಿಸ್ಥಿತಿ ಈ ಗತಿಗೆ ಬಂದಿದ್ರು ಅವ್ರಿಗೇನು ಚಿಂತೆ ಇಲ್ಲ. ಇನ್ನೂ ಹಾಳಾಗಿ ಹೋಗ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ, ಹಾಳಾಗಿ ಹೋಗ್ತದೆ ಈ ಸಾರಿ.
ಧನ್ಯವಾದ ಸರ್.
ಅನ್ನ ಇಲ್ಲಿ ಜಿಂದಾಬಾದ್ ಪಾಕಿಸ್ತಾನ ಅಂತ ಅರ್ಥ ಇದೆ ಅಂದ್ರೆ, ನಾವು ಕ್ರಿಕೆಟ್ ಆಡೋದು, ನಾವು ಗೆಲ್ಲೋದು, ಜಿಂದಾಬಾದ್ ಪಾಕಿಸ್ತಾನದ ಅರ್ಥ ಇದೆಯಾ? ಏನ್ ನಾವೇನು ಹಿಂದೂ ರಾಷ್ಟ್ರದಲ್ಲಿ ಇದ್ದೀವಾ ಅಥವಾ ಇನ್ಯಾವ್ದನ್ನ ಅರಬ್ ರಾಷ್ಟ್ರದಲ್ಲಿ ಇದ್ದೀವಾ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲಪ್ಪ. ಅವ್ರಿಗೆ ದೇವರೇ ಬುದ್ಧಿ ಹೇಳ್ಬೇಕಷ್ಟೇ. ನಾವ್ ಅಲ್ಲ, ಅವರೇ ಹೇಳ್ಬೇಕು, ಅಲ್ಲಾನೇ ಹೇಳ್ಬೇಕು ಅವ್ರಿಗೆ. ನಾವ್ ಹೇಳಕ್ಕಾಗೋದಿಲ್ಲ, ಯಾಕೆಂದ್ರೆ ನಾವ್ ಹೇಳೋದು ಸಣ್ಣವ್ರಾಗ್ತೀವಿ. ಒಡಿಶಾ
ಅಲ್ಲ, ಅಲ್ಲಿಂದ ಬಂದು ಯಾರನ್ನ ಸೇರ್ಕೊಂಡವ್ರೇನು?
ಸರ್, ನೀವೇ ಅರ್ಥ ಮಾಡ್ಕೊಳ್ಳಿ. ಕೋಟ್ಯಾಂತರ ಜನ, 5 ಕೋಟಿ ಜನ, ಅದರಲ್ಲಿ 4 ಕೋಟಿ ಜನ ಟಿವಿನಲ್ಲಿ ನೋಡಿದ್ದಾರೆ. ಘೋಷಣೆ ಬಂದಿರೋ ಸಹ ರೆಕಾರ್ಡ್ ಆಗಿದೆ. ಅಂಥ ಟೈಮ್ನಲ್ಲಿ ಅವ್ರಿಗೇನೋ ಒಬ್ಬರಿಗೆ ಅವ್ರ ಪರ ವಹಿಸ್ಕೊಂಡು ಮಾತಾಡಿರೋವಾಗ ಇನ್ನು 5 ಕೋಟಿ ಜನ ಏನು ಕಿವಿನಲ್ಲಿ ಹೂ ಇಟ್ಕೊಂಡಿದಾರಾ? ಕಿವಿ ಕೇಳಿಸೋದಿಲ್ವಾ? ಮೀಡಿಯಾ ಎದ್ರಲ್ಲಿ ಮೀಡಿಯಾ ಇದೆ, ಮೀಡಿಯಾ ಅವ್ರಿಗೆ ಗೊತ್ತಿಲ್ವಾ? ಮೀಡಿಯಾ ಅವ್ರನ್ನ ಆಯ್ತಪ್ಪ ಇರಪ್ಪ ಮಾತಾಡೋಣ ಅವ್ರನ್ನ ಮಾತು ಹೇಳಿದ್ರೆ ಎಷ್ಟು ಚೆನ್ನಾಗಿ ಆಯ್ತಾಯ್ತು. ಇನ್ನು ಅವರು ದೇಶದ್ರೋಹಿಗಳೇ ಕೂಗಿದಾಗ ಇವ್ರು ದೇಶದ್ರೋಹಿಗಳೆಲ್ಲ ಸಪೋರ್ಟ್ ಮಾಡ್ತಾ ಇರೋದು. ಒಂದೇ ವರ್ಗದವ್ರಿಗೆ ಅನುದಾನ ಕೊಡ್ತಾರೆ, ಬೇರೆ ವರ್ಗದವ್ರು ಯಾರಿಗೂ ಓಟ್ ಹಾಕಿಲ್ವಾ? ಬೇರೆ ಬೇರೆ ದೇವಸ್ಥಾನಗಳು ಯಾವ್ದಿಲ್ವಾ? ದೇವಸ್ಥಾನ ದುಡ್ಡು ಮಾತ್ರ ಇವ್ರಿಗೆ ಬೇಕು, ಬೇರೆ ಅನುದಾನಗಳು ಮಾತ್ರ ದೇವಸ್ಥಾನಕ್ಕೆ ಬೇಡ. ಹಿಂಗೆ ಇನ್ನು ಇಷ್ಟೆಲ್ಲ ಇರುವಾಗ ಜನಗಳಿಗೆ ಅರ್ಥ ಆಗಿದೆ ಏನು ಮಾಡ್ತಾ ಇದ್ದಾರೆ ಅವರು ಏನು ಅಂತ. ಇದು ತಪ್ಪು ಅಂತ ಹೇಳಿದಾಗ ಇಲ್ಲ ಕೂಗೇ ಇಲ್ಲ, ನನ್ನ ಆಶೀರ್ವಾದ ಜಿಂದಾಬಾದ್ ಅಂತ ಹೇಳಿರೋವಾಗ ಮೀಡಿಯಾನಲ್ಲಿ ಸಾಕ್ಷಿ ಇದೆ. ಮೀಡಿಯಾನ ಹೋಗ ಆಚೆ ಹೋಗೋ ಹೋಗು ಅಂದಾಗ ಇನ್ನೇನಿದೆ ಅರ್ಥ ಇದೆ, ನೀವೇ ಅರ್ಥ ಮಾಡಿ. ಇನ್ನೇನು ರಾಜ್ಯ ಆಗ್ಬಿಟ್ಟೆ ಇವಾಗ ಏನಾಗಿದೆ, ದುರ್ಯೋಧನ ರಾಜ್ಯ ಆಗ್ಬಿಟ್ಟಿದೆ. ಅವ್ರು ದುರ್ಯೋಧನ ಥರ ವರ್ತನೆ ಮಾಡ್ತಾ ಇರೋದು. ಅವ್ರೇನೇ ಮಾಡಲಿ ಸರಿ, ನಾವು ಎಸ್ ಅಂದರೆ ಎಸ್, ನೋ ಅಂದರೆ ನೋ. ಎಲ್ಲ ಒಬ್ಬನು ಕೂಗಿರೋದಕ್ಕೋಸ್ಕರ ಇಡೀ ಮಿನಿಸ್ಟರ್ಗಳೆಲ್ಲ DCM ಆಗಲಿ, CM ಆಗಲಿ, ಡೆಪ್ಟಿ ಆಗಲಿ, ಎಲ್ಲರೂ ಒಂದೇ ಹೇಳ್ತಾ ಇದ್ದಾರೆ, ಅವ್ರು ಕೂಗಿಲ್ಲ, ಅವ್ರು ಕೂಗಿಲ್ಲ. ಎನ್ಕ್ವೈರಿ ಇಷ್ಟು ಸಾಕ್ಷಿ ಇಟ್ಕೊಂಡು ಎನ್ಕ್ವೈರಿ ಆಗ್ತೀವಿ ಅಂದರೆ ಇದಕ್ಕೇನು ಅರ್ಥ ಇಲ್ಲ. ಓಟು ನಾವೇ ಹಾಕ್ತೀವಿ ಅಂತ ಅವರು ಡೆಲ್ಲಿಯಿಂದ ಇಲ್ಲಿ ಗಂಟೆ ಹೇಳ್ಬಿಟ್ಟಿದ್ದಾರೆ. ಅಕಸ್ಮಾತ್ ಇದೇನಾದ್ರೂ ಕೂಡ ಅವ್ರು ಬೆದರಿಕೆ ಹಾಕ್ತಾರೆ, ನಾವು ಓಟ್ ಹಾಕೋದಿಲ್ಲ ನಿಮಗೆ. ಪ್ರತಿಯೊಂದು ವಕ್ಫ್ ಬೋರ್ಡ್ ಆಸ್ತಿಗಳು ಬರ್ಕೊಳಕ್ಕೆ ಅವರೇ ಬೇಕು, ಬೇರೆ ಆಸ್ತಿಗಳು ಬೇಕಾದರೆ ಅವ್ರಿಗೆ ಬೇಕು, ಅನುದಾನನೂ ಅವ್ರಿಗೆ ಬೇಕು. ಏನಾದರೂ ಇನ್ನು ವಾರ್ಡ್ಗಳಲ್ಲಿ ಇದೆಲ್ಲ ದೊಡ್ಡ ವಿಷಯ ಹೋಗಲಿ, ಬರೀ ಕೋಲಾರಲ್ಲಿ ಅವ್ರ ವಾರ್ಡ್ಗೆ ಮಾತ್ರ 100 ಕೋಟಿ ಅನುದಾನ. ಅದು ಅವ್ರು ಕೇಳಿರೋದು 100 ಕೋಟಿ, ಬೇರೆ ವಾರ್ಡ್ಗೆ ಅನುದಾನ ಆಗಿಲ್ಲ. ಅವರು ವಾರ್ಡ್ಗೆ ಅನುದಾನ 100 ಕೋಟಿಗೆ ಸಾಕಾಗ್ತಾ ಇಲ್ಲ, ಇನ್ನೂ ಬೇಕು ಅಂತ ಕೇಳ್ತಾರೆ. 100 ಕೋಟಿ ಕೆಲಸ ಎಲ್ಲಾಗ್ತಾ ಇದೆ.
ಅದೇ ಬರುತ್ತೆ ದುಡ್ಡು, ಹೆಸರಲ್ಲಿ ಗುಳುಂ ಮಾಡ್ತಾರೆ ಅಷ್ಟೇ. ಏನೇನು ಬೋರ್ಡ್ ಆಸ್ತಿಗಳು ಅದು ಇದು ಇಷ್ಟಿದೆ, ಆದ್ರೂ ಸಾಲೋದಿಲ್ಲ. ಇನ್ನೊಂದು 50 ಎಕರೆ ಕೊಡಿ, 100 ಎಕರೆ ಕೊಡಿ, ವಕ್ಫ್ ಬೋರ್ಡ್ ಕೇಳ್ತಾರೆ. ಅದೇ ಒಂದು ಹಳ್ಳಿನಲ್ಲಿ ಒಂದು ಸಮುದಾಯಕ್ಕೆ ಒಂದು ಸಮುದಾಯ ಭವನ ಇಲ್ಲ, ಒಂದು ಹೆಣ ಉಣಕ್ಕೆ 5 ಎಕರೆ ಜಮೀನಿಲ್ಲ. ಇವ್ರಿಗೆ ಎಕರೆ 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 ಇದ್ರೆ ಇನ್ನೂ 50 ಎಕರೆ ಬೇಕು ಅಂತಾರೆ, ಇನ್ನೊಂದು 100 ಎಕರೆ ಬೇಕು ಅಂತಾರೆ. ಇವತ್ತು ವಕ್ಫ್ ಬೋರ್ಡ್ ಆಸ್ತಿ ಏನಾಗಿದೆ ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ಗಿಂತ ಜಾಸ್ತಿ ಆಗಿದೆ. ಇದು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂತ ಇಲ್ಲ ಜನ.
ಈ ಕಾಂಗ್ರೆಸ್ ಪಕ್ಷ ಯಾವಾಗ ಬಂತೋ ಅವಾಗಿನಿಂದ ಎಲ್ಲ ದೇಶ ಮಾರೋ ಲೆಕ್ಕಾಚಾರಕ್ಕೆ ಇದೆ ಸರ್. ಏನ್ ದೇಶ ನೆಕ್ಸ್ಟ್ ಏನಾರ MP election ಮುಗುತ್ತೋ ಅದೇ ಬಂತು ಅಂದ್ರೆ ಮಾರ್ಬಿಡ್ತಾರೆ ಅಷ್ಟೇ ಸರ್. ಮಾರ್ಬಿಡ್ತಾರೆ, ನಮ್ಮ ದೇಶನ ಬೇರೆ ಅವ್ರಿಗೆ ಮಾರ್ಬಿಡ್ತಾರೆ.
ಆಪೋಸಿಟ್ ಯಾರಾಗ್ಲಿ ನಮ್ಮ ಒಂದು ದೇಶದಲ್ಲಿ ಇದ್ಕೊಂಡು, ನಮ್ಮ ಭಾರತ ದೇಶದಲ್ಲಿ ಇದ್ಕೊಂಡು ಭಾರತದ ಬಗ್ಗೆ ಮಾತಾಡಬೇಕು ಹೊರತು ಬೇರೆ ದೇಶದ ಬಗ್ಗೆ ಏನಕ್ಕೆ ಬೇಕಾಗಿತ್ತು ಇವ್ರಿಗೆ? ನಮ್ಗೆ ಆಪೋಸಿಟು ಪಾಕಿಸ್ತಾನ ಅಲ್ವಾ? ಅದನ್ನ ಯಾಕೆ ಜಿಂದಾಬಾದ್ ಕೂಗಿದ್ರು ಇವರು?
ಕಾಂಗ್ರೆಸ್ ಯಾವತ್ತಿದ್ರು ದೇಶದ್ರೋಹ ಪಕ್ಷನೇ ಸರ್. ಅವ್ರ ತಪ್ಪು ಯಾವತ್ತು ಒಪ್ಕೋತಾರೆ ಅವರು. ಸ್ವಾತಂತ್ರ್ಯ ತಂದ್ಕೊಟ್ಟಿದ್ ನಾವು ಅಂತಾರೆ. ಅವ್ರು ಯಾವತ್ತು ಹೇಳೋದೆಲ್ಲ ಸುಳ್ಳೆ.
ತಪ್ಪು ಸರ್ ಇದು. ನಮ್ಮ ದೇಶದ ಅನ್ನ ಉಂಡು ನಮ್ಮ ದೇಶದ ನೀರು ಕುಡಿದು ನಾವು ಬೇರೆ ದೇಶಕ್ಕೆ ಜಿಂದಾಬಾದ್ ಹೇಳ್ಬಾರ್ದು. ಅದು ಹಿಂದೂ ಮುಸ್ಲಿಂ ಅಂತಲ್ಲ. ನಮ್ಮ ದೇಶದಲ್ಲಿ ನಮ್ಮ ಇಲ್ಲಿನ ಅನ್ನ ತಿಂದು ಇಲ್ಲಿನ ನೀರು ಕುಡಿದು ಬೇರೆ ದೇಶಕ್ಕೆ ಜಿಂದಾಬಾದ್ ಹೇಳ್ತಾರ? ಸಾಧ್ಯನೇ ಇಲ್ಲ. ಅದು ಯಾರೇ ಆದ್ರಾಗೆ ಖಂಡನೀಯ. ಮೊದಲು ದೇಶ ಮುಖ್ಯ, ಆಮೇಲೆ ಬೇರೆ ಇದು. ದೇಶ ಯಾವ ಪಾರ್ಟಿ ಆದ್ರೆ ಏನಾದ್ರು ಮೊದಲು ದೇಶ.
ಆದ್ರೆ ಇವರು ಸುಮಾರು ಈ ತರ ಘಟನೆಗಳು ನಡೀತಾ ಇದ್ರು ಕೂಡ ಇವ್ರನ್ನ ಜೊತೆಲಿ ಇಟ್ಕೊಂಡಿದ್ದಾರೆ, ಅದು ಶಿಕ್ಷೆ ಕೊಡ್ತಾ ಇಲ್ಲ ಯಾಕೆ?
ಸರ್, ಇದೆಲ್ಲ ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ ರಾಜಕಾರಣ. ಇದು ಎಲ್ಲೋ ನಮ್ಮನ್ನ ಓಟ್ ಹಾಕಿದ್ರೆ ಆಗ್ಬಿಡ್ತಾರೋ ನಮ್ಮ ಇದಕ್ಕ ಅಂತೇಳಿ ಇದು ಸ್ವಾರ್ಥ. ಇದು ಹಂಗಾಗಬಾರ್ದು.
ಏನ್ ಗೊತ್ತಾ, ಧರ್ಮ ಮತ್ತು ಒಂದು ಯಾವುದೋ ಒಂದು ಪಾಕಿಸ್ತಾನ ಕಿತ್ತೋಗಿರೋ ದೇಶನ ಇಟ್ಕೊಂಡು ಓಟ್ ಕೇಳೋದ್ ಬಿಟ್ಟು ಜನರಿಗೆ ಮೂಲಭೂತ ಸೌಕರ್ಯ ಕೊಟ್ಟು ಓಟ್ ಕೇಳ್ರಿ. ರೇ, ಯಾವುದೇ ಪಾರ್ಟಿ ಆಗ್ಲಿ ನೀವು ಹೇಳೋದು, ಅವ್ನು ನಾಜೀರ ಅವ್ರ ಅಪ್ಪನ ತಪ್ಪು ಮಾಡಿದ್ ಅವ್ನು ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಮೀಡಿಯಾ ಕರೆಕ್ಟಾಗಿ ಏನಿದೆ ಕ್ಲಿಪ್ ಒಂದು ತನಿಖೆ ಹಾಕ್ರಿ. ಪೊಲೀಸ್ ಇಲ್ಲ, ಅಲ್ಲಿಗೆ ಪೊಲೀಸ್ ಇಲಾಖೆ ಸತ್ತಾಗಿದೆಯಾ, ನ್ಯಾಯಾಂಗ ಇಲಾಖೆ ಸತ್ತಾಗಿದೆಯಾ? ಯಾವ್ದ್ರಿ ಪಾಕಿಸ್ತಾನ? ಹೋಗ್ಲಿ, ನಮ್ಮ ಕರ್ನಾಟಕಕ್ಕಿಂತ ದೊಡ್ಡದ ಏನ್? ಅದನ್ನೇ ಇಟ್ಕೊಂಡು ಯಾವಾಗ್ಲೂ ಪಾಕಿಸ್ತಾನ ಪಾಕಿಸ್ತಾನ ಬಿಡ್ರಿ ಮುಗ್ದು. ಇವ್ರು ಜಗಳ ಆಡೋದು, ನಮ್ಮನ್ನು ತಮಾಷೆ ನೋಡೋದು.
ಪ್ರತಿಯೊಬ್ಬ ಭಾರತೀಯನಿಗೂ ಅವಮಾನ ಆಗಿರ್ತಕ್ಕಂಥದ್ದು. ಹೆತ್ತ ತಾಯಿಗೆ ಜೈ ಅಂದಿರ ಬೇರೆ ತಾಯಿಗೆ ಜೈ ಅಂತಾರಲ್ಲ, ಇದು ದೇಶದ್ರೋಹಿ ಕೆಲಸ, ರಾಷ್ಟ್ರದ್ರೋಹ ಕೆಲಸ. ಇಂಥವ್ರನ್ನ ಗಲ್ಗಾಕ್ಬೇಕು ಸರ್. ಯಾವುದೇ ಕಾರಣದಿಂದ ಇಂಥವ್ರನ್ನ ಬಿಡಬಾರ್ದು. ಒಂದು ವೇಳೆ ಬಿಟ್ಟರೆ ಈ ನಮ್ಮ ಪೂರ್ತಿ ಹಿಂದೂ ರಾಷ್ಟ್ರ ಪೂರ್ತಿ ಮುಸ್ಲಿಂ ರಾಷ್ಟ್ರ ಆಗೋದ್ರಲ್ಲಿ ತಪ್ಪಿಲ್ಲ. ಒಂದು ವೇಳೆ ಬಿಟ್ಟರೆ ಈ ನಮ್ಮ ಪೂರ್ತಿ ಹಿಂದೂ ರಾಷ್ಟ್ರ ಪೂರ್ತಿ ಮುಸ್ಲಿಂ ರಾಷ್ಟ್ರ ಆಗೋದ್ರಲ್ಲಿ ತಪ್ಪಿಲ್ಲ.
ಅವ್ರಿಗಷ್ಟೇ ದೇಶ ಏನನ್ನಾಗೋಗ್ಲಿ ಅಧಿಕಾರ ಬೇಕಷ್ಟೇ, ಅಧಿಕಾರಕ್ಕೋಸ್ಕರ ಮಾಡ್ತಾವ್ರಷ್ಟೇ. ಅವ್ರಿಗಷ್ಟೇ ದೇಶ ಏನನ್ನಾಗೋಗ್ಲಿ ಅಧಿಕಾರ ಬೇಕಷ್ಟೇ, ಅಧಿಕಾರಕ್ಕೋಸ್ಕರ ಮಾಡ್ತಾವ್ರಷ್ಟೇ. ಯಾವ್ದು ಸರಿಯಾಗಿ ಮಾಡ್ತಾ ಇದ್ದಾರೆ ಹೇಳಿ ನೋಡೋಣ.
ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವರು ಇವರು ಅವ್ರು ದೊಡ್ಡವ್ರು ಮಾಡ್ಕೊಂಡು ತಲತಲಾಂತರಗಳಿಂದ ಅವ್ರು ದೊಡ್ಡವ್ರಾಗಕ್ಕೆ ಹೋಗ್ತಾವ್ರೆ ವಿನಃ ಇನ್ ದೇಶಕ್ಕೋಸ್ಕರ ಬಡಬಗ್ಗರಿಗೆ ಏನು ಕೊಟ್ಟಿದ್ದು ಗ್ಯಾರಂಟಿಗಳು? ಗ್ಯಾರಂಟಿ ಕೊಟ್ರಪ್ಪ, ಕೊಡಿ, ನೀವು ಅಕ್ಕಿ ಕೊಡಿ, ಯಾರು ಬೇಡ ಅಂದಿಲ್ಲ. ಊಟ ಹಾಕ್ತಾ ಇದ್ದೀರ, ಹಾಕಿ, ಯಾರು ಬೇಡ ಅಂದಿಲ್ಲ. ನೀವು 2000 ರೂಪಾಯಿ ಬಸ್ ಟಿಕೆಟು ಇನ್ನೊಂದು ಅವೆಲ್ಲ ಕೊಡು ಅಂತ ಹೇಳಿದ್ರೆ ಯಾರಾದ್ರೂ ನಿಮ್ಗೆ ಬೇಕು ಅಂತ ಅವ್ರು ಏನನ್ನು ಕೇಳಿದ್ರಾ? ಇವತ್ತು ಅಲ್ಲಿ ಕೆಲಸ ಮಾಡೋರು ಎದಕ್ಕೆ ಫ್ರೀ ಎಜುಕೇಶನ್ ಕೊಡು, ಒಂದು ಡ್ಯಾಮ್ ಕಟ್ಟು, ನೀರು ಕೊಡು. ಆ ರೈತನ ನೋಡೋನೇ ಗತಿ ಇಲ್ಲ. ಇವತ್ತು ದೇಶ ಆಳ್ತಾರಂತೆ, ಏನು ಆಳೋದು? ಹೋಗಿ ಸ್ವಾಮಿ, ಅಯ್ಯ ಹೋಗಿ ಸ್ವಾಮಿ, ಈ ದೇಶ ಉಳಿಬೇಕಾದ್ರೆ ನಮ್ಗೆ ಸರಿಯಾದ ಲೀಡ್ರ್ ಬೇಕು. ಆ ಲೀಡ್ರನ್ನ ನಾವು ಚುನಾಯಿಸ್ಕೊಳ್ಳೋಣ.
Thank ಅವ್ರು ಗೆದ್ರು. ಆ ಸಂದರ್ಭದಲ್ಲಿ ಅವ್ರ ಬೆಂಬಲಿಗರು ಈ ದೇಶದಲ್ಲಿ ಇದ್ದವರು ಬೇರೆ ದೇಶಕ್ಕೆ ಜಿಂದಾಬಾದ್ ಅಂದ್ರೆ ಸರ್, ಇದು ಸರಿನಾ ತಪ್ಪಾ? ಅದ್ರ ಬಗ್ಗೆ
ಖಂಡಿಸ್ತಾ ಇದ್ದೀವಿ ನಾವು.
ಹೇಳಿ ಸರ್.
ಖಂಡಿಸ್ತೀವಿ ನಾವು ಅದನ್ನ. ದೇಶಕ್ಕೋಸ್ಕರ ತ್ಯಾಗ ಮಾಡಿದಂಥ ಜನ, ಬಲಿದಾನ ಮಾಡಿದವರು ಎಷ್ಟೋ ಜನ ಇದ್ದಾರೆ. ನಮ್ಮ ದೇಶದ ಒಂದು ಅಸ್ತಿತ್ವಕ್ಕೋಸ್ಕರ ನಾವು ಆ ರೀತಿ ಕೂಗಿದ್ದು ತಪ್ಪು ವಿಧಾನಸೌಧನಲ್ಲಿ, ಅದನ್ನು ಖಂಡಿಸ್ತೀವಿ.
12 ವರ್ಷದಿಂದ ಪಾರ್ಲಿಮೆಂಟ್ನ ಅಟ್ಯಾಕ್ ಮಾಡ್ದ, ಅವನಿಗೆ ಇನ್ನೂ ಶಿಕ್ಷೆ ಆಗಿಲ್ಲ. ಈ ಕೇಸಲ್ಲಿ ಅತಿ ಶೀಘ್ರದಲ್ಲಿ ಶಿಕ್ಷೆ ಮಾಡಿದ್ರೆ ಮಾತ್ರ ಈ ಸರ್ಕಾರ ಉಳಿತದೆ, ಉಳಿಯೋದಿಲ್ಲ.
ನಮ್ಮ ದೇಶದಲ್ಲಿ ತಿನ್ನೋದು, ನಮ್ಮನ್ನ ತಿನ್ನೋದು, ನಮ್ಮ ನೀರು ಕುಡಿಯೋದು, ಎಲ್ಲ ಮಾಡೋದು, ಬಟ್ ಕೂಗೋದು ಪಾಕಿಸ್ತಾನಕ್ಕೆ. ಇವ್ರು ನಮ್ಮವರು, ನಮ್ಮ ಜನನೂ ಓಟ್ ಹಾಕೋರು ಅದು ಅಂತ ಹಂಗೆ ಇದ್ದಾರೆ ಜನನು, ಅವ್ರಿಗೆ ಓಟ್ ಹಾಕ್ತಾರೆ. ಇನ್ನೂ ಒಂದು ಏನಂದ್ರೆ, ಅಕಸ್ಮಾತ್ ನಮ್ಮ ಕರ್ನಾಟಕದಲ್ಲಿರೋರು ಮುಸ್ಲಿಮ್ಸೇ ಹೇಳ್ತಾ ಇದ್ದಾರಾ, ಇಲ್ಲ ಆ ಕಡೆಯಿಂದ ಬಂದು ಸೇರ್ಕೊಂಡು ಹೇಳಿದಾರೋ, ಹೆಂಗೆ ಗೊತ್ತಾಗ್ತದೆ ನಮಗೆ? ಅವ್ರು ಇಟ್ಕೊಂಡ್ರೆ ತಾನೇ ಗೊತ್ತಾಗೋದು.
ನಮ್ಮ ನೀರು, ನಮ್ಮ ಗಾಳಿ, ನಮ್ಮ ಊಟ ಜಿಂದಾಬಾದ್ ಅನ್ಬೋದಾ? ಅದು ತಪ್ಪು, ಅನ್ಬಾರ್ದು ಯಾರನ್ನಾಗಲಿ. ಈ ರೀತಿ ಆಗ ನಮ್ಮವರು ತಾಕತ್ತಿಲ್ಲ. ಅವ್ರನ್ನ ಅವಾಗ ಓಡಿಸಿದ್ರೆ ಸರೋಗೋದು. ತಾಕತ್ತಿಲ್ಲ, ಏನು ಮಾಡ್ತೀರಿ?
ದೇಶದಲ್ಲಿ ಇದ್ದು ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಮಣ್ಣಲ್ಲಿ ಬೆಳೆದು ನಮ್ಮ ಗಾಳಿ ಇಲ್ಲಿ ಹೀರ್ಕೊಂಡು ಅವರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನೋದು ಎಷ್ಟು ಸರಿ, ಎಷ್ಟು ತಪ್ಪು? ಅಂಥವ್ರಿಗೆ ಯಾಕೆ ಶಿಕ್ಷೆ ಇಲ್ಲ? ಕಾಂಗ್ರೆಸ್ ಗೌರ್ಮೆಂಟ್ ಏನು ಮಾಡ್ತಾರೆ? ಸತ್ತೋಗಿದ್ಯಾ, ಬದುಕಿದ್ಯಾ? ಅವರು ಹುಚ್ಚಿನ ಮಕ್ಕಳು. ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ನ್ಯೂಸ್ಗಳಲ್ಲಿ, ಅದು ಫೋಟೋ ಶೂಟ್ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅವ್ರಿಗೇನು ಮೈಂಡ್ ಇಲ್ವಾ? ಏನು ಹುಚ್ಚಿನ ಮಕ್ಕಳು ಅವರು? ನಮಗಂತೂ ತುಂಬ ತುಂಬ ಕೋಪ ಅಂತೂ ತುಂಬ ಜಾಸ್ತಿ ಬಂದಿದೆ. ಇಂಥವ್ರನ್ನ ಯಾಕೆ ಶೂಟ್ ಅಂಡ್ ಸೈಟ್ ಆರ್ಡರ್ ಕೊಡಬಾರ್ದು? ರಾಜ್ಯಪಾಲರು ಏನು ಮಾಡ್ತಾ ಇದ್ದಾರೆ ಇಂಥದನ್ನು ನೋಡಿ? ಮೇಯ್ನು ರಾಜ್ಯಪಾಲರು ಅದನ್ನು ಅವ್ರನ್ನ ನಿಲ್ಸಿರ್ತಕ್ಕಂಥ ಒಂದು ಗೆದ್ದಿರ್ತಕ್ಕಂಥ ಇವ್ರನ್ನ ಅಸಿಂಧು ಮಾಡಬೇಕಾಗಿತ್ತು. ಯಾಕೆ ಮಾಡಲಿಲ್ಲ ಅವರು? ಇದರಲ್ಲಿ TV ನ್ಯೂಸ್ಗಳಲ್ಲಿ ಅದರಲ್ಲಿ ಇದರಲ್ಲಿ ನೋಡ್ತಾ ಇಲ್ವಾ? ಇಲ್ಲ ಕೇಳಿಸ್ತಾ ಇಲ್ಲ, ನಮ್ಮ ಕಿವಿ ಇಲ್ವಾ? ಇಲ್ಲ ಅವ್ರಿಗಂತೂ ಕಿವಿಗಳೇನೋ ಸತ್ತೋಗಿದೆಯಾ?
ನೀವೇನು ಹೇಳ್ತೀರಾ?